ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತೊಂದು ಇಂಪಾರ್ಟೆಂಟ್ ಆದಂತಹ ವಿಚಾರದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅಂದರೆ ಸ್ನಾನವನ್ನು ಮಾಡೋದಕ್ಕೆ ಸಮಯ ಇದೆಯಾ ಅಥವಾ ದಿಕ್ಕಿದೆಯಾ ಅನ್ನೋದಾದರೆ, ಖಂಡಿತವಾಗಿಯೂ ಕೂಡ ಶಾಸ್ತ್ರಗಳ ಪ್ರಕಾರವಾಗಿ ಸ್ನಾನ ಮಾಡೋದಕ್ಕೆ ತನ್ನದೇ ಆದಂತಹ ಸಮಯ ಮತ್ತು ದಿಕ್ಕು ಎರಡೂ ಕೂಡ ಇದೆ. ಆ ಎರಡನ್ನು ಪಾಲಿಸೋದ್ರಿಂದ ನಮ್ಮ ಮನೆಗಾಗಲಿ ಅಥವಾ ನಮ್ಮ ಮನಸ್ಸಿಗಾಗಲಿ ಅಥವಾ ನಮ್ಮ ದೇಹಕ್ಕಾಗಲಿ ಮತ್ತು ಆರೋಗ್ಯವನ್ನು ಸುಧಾರಿಸ್ಕೊಳ್ಳೋದಕ್ಕೆ ತುಂಬ ಸಹಾಯವನ್ನು ಮಾಡುತ್ತೆ. ಈ ಸ್ನಾನವನ್ನು ನಾವು ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ಸಮಯದಲ್ಲಿ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಹೆಚ್ಚು ಶಾಂತಿ, ಸಮೃದ್ಧಿ ಮತ್ತು ಸಕಾರಾತ್ಮಕವಾದಂತಹ ವಾತಾವರಣವನ್ನು ಸೃಷ್ಟಿಸಲು ಸಹಾಯವನ್ನು ಮಾಡುತ್ತೆ. ಕೆಲವೊಂದು ಕಡ್ಡಾಯ ನಿಯಮಗಳನ್ನು ಪಾಲಿಸಲೇಬೇಕಾ ಅನ್ನೋದಾದರೆ, ಖಂಡಿತವಾಗಿಯೂ ಈ ನಿಯಮಗಳನ್ನು ಪಾಲಿಸೋದ್ರಿಂದ ನಿಮಗೆ ಹೆಚ್ಚು ಪಾಸಿಟಿವ್ ಎನರ್ಜಿಯ ಜೊತೆಗೆ ಮನಸ್ಸಿನಲ್ಲಿ ಪ್ರಶಾಂತತೆ ಮೂಡುವುದಕ್ಕೆ ಸಹಾಯವನ್ನು ಮಾಡುತ್ತೆ. ಹಾಗಿದ್ದರೆ ಸ್ನಾನ ಮಾಡುವಾಗ ಪಾಲಿಸಬೇಕಾದ ನಿಯಮಗಳ್ಯಾವುದು ಅನ್ನೋದಾದರೆ, ನಾವು ಸ್ನಾನ ಮಾಡುವಾಗ ಪೂರ್ವ ಅಥವಾ ಉತ್ತರ ದಿಕ್ಕಿನ ಕಡೆಗೆ ನಮ್ಮ ಮುಖವನ್ನು ಮಾಡಿ ಸ್ನಾನ ಮಾಡೋದ್ರಿಂದ ತುಂಬ ಉಪಯೋಗ ಆಗಿರುತ್ತೆ. ಸ್ನಾನವನ್ನು ಮಾಡುವಂತಹ ಸ್ನಾನಗೃಹ ಅಥವಾ ಬಾತ್ರೂಮ್ ಅಂತ ನೀವೇನು ಕರಿತೀವಲ್ಲ, ಆ ಒಂದು ಪ್ಲೇಸು ತುಂಬ ಅಚ್ಚುಕಟ್ಟಾಗಿಟ್ಕೋಬೇಕು, ಕ್ಲೀನಾಗಿ ಇರಬೇಕು. Because ಬಾತ್ರೂಮಿನಿಂದಲೇ ನಿಮಗೆ ನಕಾರಾತ್ಮಕವಾದಂತಹ ಶಕ್ತಿಗಳು ಜಾಸ್ತಿ ಉಲ್ಬಣ ಆಗುವಂಥದ್ದು. ಅಂತಹ ಒಂದು ಜಾಗವನ್ನು ನೀವು ಬಹಳಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಹೆಚ್ಚು ನಾವು ಬಾತ್ರೂಮಿನ ಬಾಗಿಲನ್ನು ಯಾವಾಗಲೂ ಕೂಡ ಹಾಕಿರಬೇಕು. ಸಾಧ್ಯವಾದರೆ ಕಿಟಕಿಗಳನ್ನು ಕೂಡ ಮುಚ್ಚಿರಬೇಕು. ಸೊ ಕಿಟಕಿಗಳನ್ನು ಮುಚ್ಚೋದ್ರಿಂದ ಏನಾಗತ್ತೆ ಅಂದರೆ, ವೆಂಟಿಲೇಷನ್ ಪ್ರಾಬ್ಲಮ್ ಏನಾದರೂ ಆಗತ್ತೆ ಅಂದರೆ ಬಾಗಿಲನ್ನಾದರೂ ಕೂಡ ನೀವು ಮುಚ್ಚಿ. ಸೊ ಮುಚ್ಚಿ ನೀವು ಯಾವಾಗಲೂ ಅದನ್ನು ಮುಚ್ಚಿದ ರೀತಿಯಲ್ಲಿಯೇ ಇಟ್ಕೊಳ್ಳೋದ್ರಿಂದ ಇದು ತುಂಬಾ ಒಳ್ಳೆಯದು. ಮತ್ತು ಬಾತ್ರೂಮಿನಲ್ಲಿ ಕನ್ನಡಿಯನ್ನು ಕೂಡ ಇಡ್ತಾರೆ. ಅದನ್ನು ಯಾವ ದಿಕ್ಕಿನಲ್ಲಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಗಮನ ಇಟ್ಕೊಂಡು ತದನಂತರದಲ್ಲಿ ನೀವು ಕನ್ನಡಿಯನ್ನು ಪ್ಲೇಸ್ ಮಾಡಬೇಕಾಗತ್ತೆ. ಹಾಗಿದ್ರೆ ಈ ಎರಡು ದಿಕ್ಕುಗಳನ್ನು ನಾನು ಏನು ಹೇಳಿದ್ದೀನಿ, ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ನಿಂತು ಅಥವಾ ಮುಖವನ್ನು ಮಾಡಿ ನೀವು ಸ್ನಾನವನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ನಾನು ಹೇಳಿದೆ. ಹಾಗಿದ್ರೆ ಪೂರ್ವದ ದಿಕ್ಕಿನಲ್ಲಿ ನಿಂತು ಸ್ನಾನವನ್ನು ಮಾಡೋದ್ರಿಂದ ಏನಾಗತ್ತೆ ಅಂದರೆ, ನಮ್ಮಲ್ಲಿರುವಂತಹ ಆರೋಗ್ಯ ಮತ್ತು ಸಂಪತ್ತು ಎರಡೂ ಕೂಡ ಹೆಚ್ಚಾಗೋದಕ್ಕೆ ಸಾಧ್ಯ ಆಗತ್ತೆ. ಯಾಕೆ ಅನ್ನೋದಾದರೆ, ನಮ್ಮಲ್ಲಿರುವಂತಹ ಒಂದು ಕ್ರಿಯೇಟಿವಿಟಿಯ ಶಕ್ತಿ ಮತ್ತು ಪೂರ್ವ ದಿಕ್ಕು ಸೂರ್ಯನನ್ನು ರೆಪ್ರೆಸೆಂಟ್ ಮಾಡೋದ್ರಿಂದ ನಾವು ಸೂರ್ಯನ ದಿಕ್ಕಿನ ಕಡೆ ನಿಂತು ಪೂಜೆಗಳನ್ನು ಮಾಡೋದ್ರಿಂದ ಅಥವಾ ಸೂರ್ಯನ ದಿಕ್ಕಿನ ಕಡೆ ನಿಂತು ನಾವು ಸ್ನಾನವನ್ನು ಮಾಡೋದ್ರಿಂದ ಆರೋಗ್ಯವು ಹೆಚ್ಚಾಗುತ್ತೆ ಮತ್ತು ಸಂಪತ್ತು ಕೂಡ ಹೆಚ್ಚಾಗುತ್ತೆ. ನಮ್ಮ ಜೀವನದಲ್ಲಿ ಬೆಳಕು ಅನ್ನೋದು ಮೂಡುತ್ತೆ ಅನ್ನೋದು ರೆಪ್ರೆಸೆಂಟ್ ಆಗ್ತಾ ಇರೋದು. ಇನ್ನೊಂದೇನಪ್ಪ ಅಂದರೆ ಉತ್ತರ ದಿಕ್ಕು. ಉತ್ತರ ದಿಕ್ಕಿನಲ್ಲಿ ನಿಂತು ಸ್ನಾನವನ್ನು ಮಾಡೋದ್ರಿಂದ ಏನು ನಮಗೆ ಉಪಯೋಗ ಅನ್ನೋದಾದರೆ, ಉತ್ತರ ದಿಕ್ಕಿನಲ್ಲಿ ಸ್ನಾನವನ್ನು ಮಾಡುವುದರಿಂದ ನಿಮಗೆ ಜ್ಞಾನ ಮತ್ತು ಯಶಸ್ಸು ಅನ್ನೋದು ಲಭಿಸುತ್ತೆ. ಶಾಸ್ತ್ರದ ಪ್ರಕಾರ ನಾವು ಯಾವಾಗಲೂ ಕೂಡ ಉತ್ತರ ಮತ್ತು ಪೂರ್ವ ದಿಕ್ಕಿನಲ್ಲಿಯೇ ಮಾಡಬೇಕು. ಹಾಗಿದ್ರೆ ಶಾಸ್ತ್ರಗಳ ಪ್ರಕಾರವಾಗಿ ಸ್ನಾನವನ್ನು ಮಾಡೋದಕ್ಕೆ ಟೈಮ್ ಬೇರೆ ಇದೆಯಾ ಅನ್ನೋದಾದರೆ ಖಂಡಿತವಾಗಿಯೂ ಟೈಮ್ ಅನ್ನೋದು ಇದೆ. ನಾವು ಸೂರ್ಯ ಉದಯ ಆಗೋದ್ರಿಂದ ಸೂರ್ಯಾಸ್ತದ ಒಳಗಡೆ ಯಾವಾಗ ಬೇಕಾದರೂ ಸ್ನಾನವನ್ನು ಮಾಡ್ಬೋದಾ ಅನ್ನೋದಾದರೆ ಯಾವಾಗ ಯಾವಾಗಲೂ ಸ್ನಾನವನ್ನು ಮಾಡಬಹುದು. ದೇಹ ಸ್ವಚ್ಛ ಆಗತ್ತೆ ಹೊರತು ನಮ್ಮ ಮನಸ್ಸಾಗಲಿ ಅಥವಾ ನಮ್ಮ ಆರೋಗ್ಯದ ಮೇಲಾಗಲಿ ಪಾಸಿಟಿವ್ ಆದಂತಹ ರೀತಿಯ ಬೆಳವಣಿಗೆಗಳು ಆಗಬೇಕಂದ್ರೆ ನಾವು ಮುಂಜಾನೆಯ ಸ್ನಾನವನ್ನು ಮಾಡುವುದು ತುಂಬ ಒಳ್ಳೆಯದಾಗಿರತ್ತೆ. ಯಾಕೆಂದರೆ ವಿಶೇಷವಾಗಿ ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನವನ್ನು ಮಾಡುವುದರಿಂದ ನಿಮ್ಮ ದೇಹದ ಶುದ್ಧೀಕರಣ ಆಗೋದ್ರ ಜೊತೆಗೆ ಇಡೀ ಒಂದು ದಿನದ ಶಕ್ತಿ ನಿಮಗೆ ಯಾವಾಗಲೂ ಕೂಡ ಕುಂದೋದೇ ಇಲ್ಲ. ಅಂದರೆ ಇಡೀ ದಿನವೂ ಲವಲವಿಕೆಯಾಗಿರ್ತೀರ, ಬಹಳಷ್ಟು ಆ್ಯಕ್ಟಿವ್ ಆಗಿರೋದಕ್ಕೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನವನ್ನು ಮಾಡೋದ್ರಿಂದ ತುಂಬ ಉಪಯೋಗ ಆಗತ್ತೆ. ಹಾಗಿದ್ರೆ ಸಂಜೆ ಸ್ನಾನವನ್ನು ಮಾಡಬಹುದಾ ಅನ್ನೋದಾದರೆ ಸಂಜೆ ಸ್ನಾನವನ್ನು ಸೆಕೆಂಡ್ ಪ್ರಿಯಾರಿಟಿಯಾಗಿ ತಗೋಬೇಕಾಗತ್ತೆ. ಸೊ ಸಂಜೆ ಸ್ನಾನವನ್ನು ಮಾಡೋದು ಕೂಡ ಒಳ್ಳೆಯದು. ಆದರೆ ಸೂರ್ಯಾಸ್ತದ ನಂತರ ಸ್ನಾನವನ್ನು ಮಾಡಬೇಕಾಗತ್ತೆ. ಅದಕ್ಕೆ ಒಂದು ರೀಸನ್ ಇರುತ್ತೆ. ಯಾಕೆ ಅಂದರೆ ದಿನನಿತ್ಯದ ಕೆಲಸವನ್ನು ದಿನ ದಿನ ಏನು ಕಷ್ಟಪಟ್ಟು ಕೆಲಸವನ್ನು ಮಾಡಿರ್ತೀರ, ಆಯಾಸ ಆದಾಗ ಒಂದು ನಕಾರಾತ್ಮಕವಾದಂತಹ ಶಕ್ತಿಯಿಂದ ಅಥವಾ ನಮಗೆ ಆಯಾಸ ಆಗಿದೆ, ಕೊಳಕಾಗಿದ್ದೇವೆ ಅಂದಂತಹ ಸಂದರ್ಭಗಳಲ್ಲಿ, ಅಂದರೆ ಆ ತರಹದ ನೀವು ಕೆಲಸಗಳನ್ನು ಮಾಡ್ತಾ ಇದ್ದರೆ ನಿಮಗೆ ಸಂಜೆ ಸ್ನಾನವೂ ಕೂಡ ಉತ್ತಮ ಆಗಿರತ್ತೆ. ಆದರೆ ಬೆಳಗ್ಗಿನ ಸ್ನಾನವನ್ನು ಮಾಡೋದ್ರಿಂದ ನಿಮಗೆ ಹೆಚ್ಚು ನಕಾರಾತ್ಮಕವಾದಂತಹ ಶಕ್ತಿಗಳನ್ನು ನಿಮ್ಮಿಂದ ದೂರ ಮಾಡೋದಕ್ಕೆ ಸಹಾಯ ಆಗತ್ತೆ ಅನ್ನುವಂಥದ್ದು. ಅಂದರೆ ಸ್ನಾನ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಒಂದು ದಿನದಲ್ಲಿ ಎರಡು ಬಾರಿಯೂ ನಾವು ಸ್ನಾನವನ್ನು ಮಾಡುವಂತಹದ್ದು ಅವರನ್ನು ನೋಡಿರ್ತೀವಿ. ಆದರೆ ಒಂದು ದಿನದಲ್ಲಿ ಒಮ್ಮೆ ಆದರೂ ನೀವು ಸ್ನಾನವನ್ನು ಮಾಡುವುದಾದರೆ ಅದಕ್ಕೊಂದು ಟೈಮ್ ಇದೆ, ಅದಕ್ಕೊಂದು ದಿಕ್ಕಿದೆ. ಯಾವ ದಿಕ್ಕಿನಲ್ಲೋ ತಿರುಕೊಂಡು ಸ್ನಾನವನ್ನು ಮಾಡುವಂಥದ್ದು, ಯಾವ ದಿಕ್ಕಿನಲ್ಲೋ ನಿಂತ್ಕೊಂಡು ಸ್ನಾನವನ್ನು ಮಾಡೋದ್ರ ಜೊತೆಗೆ ಯಾವುದೋ ಟೈಮಿನಲ್ಲಿ ಸ್ನಾನವನ್ನು ಮಾಡೋದ್ರಿಂದ ನಮ್ಮಲ್ಲಿರುವಂತಹ ನಕಾರಾತ್ಮಕವಾದಂತಹ ಶಕ್ತಿಯನ್ನು ದೂರ ಮಾಡ್ಕೋಬಹುದು ಅಂದರೆ ಖಂಡಿತವಾಗಿಯೂ ಸಾಧ್ಯ ಆಗೋದಿಲ್ಲ. ಈ ಎರಡೇ ದಿಕ್ಕುಗಳು ನಿಮಗೆ ಪ್ರಧಾನವಾದಂತಹ ಸ್ನಾನಕ್ಕೆ ಪ್ರಧಾನವಾದಂತಹ ದಿಕ್ಕುಗಳಾಗಿರುತ್ತೆ. ಪೂರ್ವ ದಿಕ್ಕಿನಲ್ಲಿ ಮಾಡಬಹುದು ಅಥವಾ ಉತ್ತರ ದಿಕ್ಕಿನಲ್ಲಿ ನೀವು ಮುಖವನ್ನು ಮಾಡಿ ಸ್ನಾನವನ್ನು ಮಾಡಬಹುದು. ಆದರೆ ಬೇರೆ ದಿಕ್ಕುಗಳು ನಿಮಗೆ ಅಷ್ಟೊಂದು ಪ್ರಾಶಸ್ತ್ಯವಾಗಿರೋದಿಲ್ಲ. ಆ ದಿಕ್ಕಿನ ಕಡೆಗೆ ನೀವು ನಿಂತು ಅಥವಾ ಮುಖವನ್ನು ಮಾಡಿ ಸ್ನಾನವನ್ನು ಮಾಡುವುದರಿಂದ ಯಾವುದೇ ರೀತಿಯ ಅಂತಹ ಪಾಸಿಟಿವ್ ಆದಂತಹ ರೀತಿಯ ಬದಲಾವಣೆಗಳು ಆಗೋದಿಲ್ಲ. ಸೊ ದಿಕ್ಕಿನ ಕಡೆಗೆ ನೋಡೋದಾದರೆ ಈ ಪೂರ್ವ ಮತ್ತು ಉತ್ತರ ದಿಕ್ಕ ಆದ ತದನಂತರದಲ್ಲಿ ನೀವು ಸೂರ್ಯ ಉದಯಕ್ಕೆ ಮುಂಚಿತವಾಗಿ ಸ್ನಾನವನ್ನು ಮಾಡುವುದರಿಂದ ತುಂಬ ಕ್ರಿಯೇಟಿವಿಟಿ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಅದು ಮತ್ತು ನಮ್ಮ ಒಂದು ಮೈನಲ್ಲಾಗಲಿ ಅಥವಾ ಮನಸ್ಸಿನಲ್ಲಾಗಲಿ ಅಥವಾ ಮೈಂಡಿನಲ್ಲಾಗಲಿ ಒಂದು ಜಡತ್ವ ಅನ್ನೋದು ಏನಿರುತ್ತೋ ಅಥವಾ ಲೇಸಿನೆಸ್ ಅನ್ನೋದು ಏನಿರುತ್ತೋ ಅದು ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಇದೆರಡನ್ನೂ ಕೂಡ ನಾವು ಪಾಲಿಸೋದ್ರಿಂದ ನಮಗೇನಾಗ್ಬಿಡುತ್ತೆ, ಸ್ನಾನವನ್ನು ಮಾಡೋದ್ರಿಂದ ನಮ್ಗೆ ಒಳ್ಳೇದಾಗ್ಬಿಡುತ್ತಾ ಅನ್ನೋದಾದರೆ, ಸ್ನಾನವನ್ನು ಮಾಡುವಾಗ ಅದಕ್ಕೆ ಆದಂತಹ ಕೆಲವೊಂದು ವಿಧಿವಿಧಾನಗಳ ರೀತಿಯಲ್ಲಿ ದಿಕ್ಕುಗಳನ್ನು ಗಮನಿಸಬೇಕು, ಟೈಮನ್ನು ಗಮನಿಸಬೇಕು. ಒಬ್ಬೊಬ್ಬರು ಸ್ನಾನವನ್ನು ಮಾಡುವಾಗ ಯಾವುದೋ ಒಂದು ಫ್ರೀ ಆದಾಗ ಮಾಡ್ತೀನಿ ಬಿಡು ಅಂತಾರೆ, 11 ಗಂಟೆಗೆ ಮಾಡ್ತಾರೆ, 12 ಗಂಟೆಗೆ ಮಾಡ್ತಾರೆ, 1 ಗಂಟೆಗೆ ಮಾಡ್ತಾರೆ, ಇಷ್ಟ ಬಂದಾಗ ಇಷ್ಟ ಬಂದಿದ್ದ ಕಡೆ ತಿರ್ಕೊಂಡು ಸ್ನಾನವನ್ನು ಮಾಡ್ತಾರೆ. ಇನ್ನು ಕೆಲವೊಬ್ಬರು ಬಾತ್ರೂಮನ್ನು ನೀಟಾಗಿ ಇಟ್ಕೊಳ್ಳೋದೇ ಇಲ್ಲ, ತುಂಬ ಗಲೀಜು ಗಲೀಜಾಗೇ ಇರುತ್ತೆ. ಬಾತ್ರೂಮಿನಲ್ಲಿ ಯಾವುದೇ ರೀತಿಯ ಅಲೈನ್ಮೆಂಟ್ ಆಗಲಿ, ಯಾವುದೇ ರೀತಿಯ ಹೀಗೆ ಇರಬೇಕು ಅನ್ನುವಂತಹ ಪ್ರಾಪರ್ ಆಗಲಿ ಏನೂ ಇರೋದಿಲ್ಲ, ತುಂಬ ಗಲೀಜಾಗಿರುತ್ತೆ, ತುಂಬ ಕೊಳೆಯಾಗಿರುತ್ತೆ. ನೀವು ಅಲ್ಲಿ ನಿಂತು ಸ್ನಾನವನ್ನು ಮಾಡಿ ಬಂದ್ರೂ ಕೂಡ ನನಗ್ಯಾಕೋ ಪಾಸಿಟಿವ್ ಎನರ್ಜಿ ಬರ್ತಾ ಇಲ್ಲ ಅಂದರೆ ಮೊದಲು ಬಾತ್ರೂಮನ್ನು ಕ್ಲೀನ್ ಮಾಡಿ. ಕ್ಲೀನನ್ನು ಮಾಡಿದ ತದನಂತರದಲ್ಲಿ ನೀವು ಸ್ನಾನವನ್ನು ಮಾಡಿ. ನಾವು ಮನೆಯನ್ನು ಎಷ್ಟು ಶುದ್ಧವಾಗಿ ಇಟ್ಕೋತೀವೋ ಅಷ್ಟೇ ಪ್ರಾಮುಖ್ಯತೆಯನ್ನು ನಾವು ಬಾತ್ರೂಮಿಗೂ ಕೂಡ ಕೊಡಬೇಕಾಗತ್ತೆ. Because ನಮ್ಮ ಮನೆಯ ಒಳಗಡೆ ಏನು ನಾವು ಪಾಸಿಟಿವ್ ಎನರ್ಜಿಯನ್ನು ಎಕ್ಸ್ಪೆಕ್ಟ್ ಮಾಡ್ತೀವೋ ಹಾಗೆ ಬಾತ್ರೂಮಿನಲ್ಲಿಯೂ ಕೂಡ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬ ಜಾಸ್ತಿ ಉಲ್ಬಣ ಆಗ್ತಾ ಇರೋದ್ರಿಂದ ಅಲ್ಲಿ ನಾವು ಹೆಚ್ಚು ಬಾಗಿಲನ್ನು ತೆಗೆಯುವಂತಹದ್ದು ಅಥವಾ ಬಾಗಿಲನ್ನು ತೆಗೆದು ಹೋಗೋದು ಬರೋದು ಹೋಗೋದು ಬರೋದು ಮಾಡೋದ್ರಿಂದ ಅಲ್ಲಿ ನಿಮಗೆ ನಕಾರಾತ್ಮಕವಾದಂಥ ಶಕ್ತಿಗಳು ಒಳಗಡೆ ಬರೋದಕ್ಕೆ ಅದು ತುಂಬ ಒಂದು ಕಾರಣ ಆಗತ್ತೆ. ಸೊ ಯಾವಾಗಲೂ ಕೂಡ ನಾವು ಬಾತ್ರೂಮಿನ ಬಾಗಿಲನ್ನು ಮುಚ್ಚಿದ ಹಾಗೆಯೇ ಇರಬೇಕು. ಬಾತ್ರೂಮಿನಲ್ಲಿ ನೀವು ಏನು ಯೂಸ್ ಮಾಡ್ತೀರೋ ಬಕೆಟ್ಗಳನ್ನೆಲ್ಲವನ್ನ ಕೂಡ ಸ್ವಚ್ಛಗೊಳಿಸಿ ಅದನ್ನು ನೀರನ್ನು, ನಾನೀಗ ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಕೂಡ ಹೇಳಿದ್ದೇನೆ, ಇಲ್ಲಿಯೂ ಕೂಡ ನಾನು ಹೇಳ್ತಾ ಇದ್ದೇನೆ, ನೀರನ್ನು ತುಂಬಿಡಬೇಕು. ಬಕೆಟಿನಲ್ಲಿ ತುಂಬ ಫುಲ್ ಮಾಡಿ ಇಡಬೇಕು, ಸ್ವಚ್ಛವಾದಂತಹ ನೀರನ್ನು ಸಂಪೂರ್ಣವಾಗಿ ತುಂಬಿಡಬೇಕು. ಇಲ್ಲ ನನಗೆ ತುಂಬಿಡೋಕ್ಕಾಗೋದಿಲ್ಲ ಅಂದರೆ ಬಕೆಟನ್ನು ದಬಾಕಬೇಕು, ಅಂದರೆ ಉಲ್ಟಾ ಮಾಡಿ ದಬಾಕಿ ಇಡೋದ್ರಿಂದ ಮತ್ತು ಸ್ವಚ್ಛ ಮಾಡೋದ್ರಿಂದ ಕೂಡ ನಿಮಗೆ ಅದರಿಂದ ನಿಮಗೆ ಪಾಸಿಟಿವ್ ಎನರ್ಜಿಗಳು ಬರೋದಕ್ಕೆ ಕಾರಣ ಆಗತ್ತೆ. ಸೊ ನಾವು ಒಂದು ಮನೆಯಲ್ಲಿರುವಂತಹ ಒಂದು ಮೂಲೆಯನ್ನು ನಾವು ಕ್ಲೀನಾಗಿ ಇಟ್ಕೊಳ್ಳೋದಲ್ಲ, ಸಂಪೂರ್ಣವಾದಂತಹ ಮನೆಯನ್ನು ಕ್ಲೀನ್ ಮಾಡೋದ್ರ ಜೊತೆಗೆ ಯಾವಾಗಲೂ ಕೂಡ ಪ್ರತಿ ಒಂದು ವಿಚಾರಗಳ ಬಗ್ಗೆ, ಪ್ರತಿ ಒಂದು ಕೋಣೆಯ ಬಗ್ಗೆ, ಬಾತ್ರೂಮ್ ಇರ್ಬೋದು, ಅಡುಗೆ ಮನೆ ಇರ್ಬೋದು, ರೂಮ್ ಇರ್ಬೋದು, ಹಾಲ್ ಇರ್ಬೋದು, ವರಾಂಡ ಇರ್ಬೋದು, ಯಾವುದೇ ಒಂದು ಜಾಗದಲ್ಲಿ ಆದರೂ ನಾವು ಹೇಗೆ ಇಟ್ಕೋಬೇಕು ಅನ್ನುವಂತಹ ಒಂದು ಮಾಹಿತಿ ನಮಗೆ ತಿಳಿದಿರಬೇಕು. ಸೊ ಯಾವ ಭಾಗದಲ್ಲಿ ನೀವು ನಿರ್ಲಕ್ಷ್ಯ ಮಾಡಿದ್ರೂ ಕೂಡ ಆ ಭಾಗದಿಂದ ನೆಗೆಟಿವ್ ಆದಂತಹ ಶಕ್ತಿಗಳು ಉಲ್ಬಣ ಆಗುತ್ತೆ, ನಿಮಗೆ ಅದು ತೊಂದರೆಯನ್ನು ಉಂಟು ಮಾಡುತ್ತೆ. ಸೊ ಅದಕ್ಕೋಸ್ಕರವಾಗಿ ಒಂದೊಂದೇ ಮನೆಯ ಒಂದೊಂದು ವಿಭಾಗಗಳ ಬಗ್ಗೆಯೂ ಕೂಡ ನಾನು ನಿಮಗೆ ಹೇಳ್ತಾನೆ ಇದ್ದೀನಿ. ಸೊ ಯಾವ ಭಾಗದಲ್ಲಿ ನಿಮಗೆ ಹೆಚ್ಚು ನೆಗೆಟಿವ್ ಆದಂತಹ ಶಕ್ತಿ ಉಲ್ಬಣ ಆಗುತ್ತೆ, ಅದರಿಂದನೇ ನಿಮಗೆ ಕಷ್ಟಗಳನ್ನೋದು ಬರ್ತಾ ಇರುವಂತಹದ್ದು. ಮೊದಲು ಪ್ರಿಫರೆನ್ಸನ್ನು ಬಾತ್ರೂಮಿಗೇ ನೀವು ಕೊಡಬೇಕಾಗತ್ತೆ. ಯಾಕಂದರೆ ಅಲ್ಲಿ ಬಹಳಷ್ಟು ನೆಗೆಟಿವ್ ಎನರ್ಜಿಗಳನ್ನು ಮೂಡುವಂತಹ ಜಾಗ, ಉಲ್ಬಣವಾಗುವಂತಹ ಜಾಗ. ಅದನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿ ಇಡೋ ಕಡೆಗೆ ಗಮನವನ್ನು ಕೊಡಿ. ಸೂರ್ಯೋದಯಕ್ಕೆ ಮುಂಚಿತವಾಗಿ ಸ್ನಾನ, ಸೂರ್ಯಾಸ್ತಮನದ ನಂತರದಲ್ಲಿ ಸ್ನಾನ ಅನ್ನುವಂತಹ ಪ್ರಿಫರೆನ್ಸನ್ನು ಕೊಡೋದಾದರೆ ಅದು ಸೆಕೆಂಡ್ ಪ್ರಿಫರೆನ್ಸ್ ಆಗಿ ಕೊಟ್ಕೊಳ್ಳಿ. ದೇಹದಲ್ಲಿ ಆಯಾಸ ಆದಾಗ, ನಿಮ್ಮಲ್ಲಿ ಕೊಳಕಾದಾಗ ಮಾತ್ರ ಆ ಪ್ರಿಫರೆನ್ಸನ್ನು ತಗೋಬೇಕಾಗತ್ತೆ. ಇಲ್ಲಾಂದರೆ ಸೂರ್ಯ ಉದಯಕ್ಕೆ ಮುಂಚಿತವಾಗಿ ಸ್ನಾನವನ್ನು ಮಾಡೋದ್ರಿಂದ ನಿಮ್ಮ ಮನೆಗಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯ ಜೊತೆಗೆ ನಮ್ಮ ಮನಸ್ಸನ್ನು ಕೂಡ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ನಮ್ಮ ಆರೋಗ್ಯದಲ್ಲಿ ಸುಧಾರಣೆ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಈ ತರಹದ ಇನ್ಫಾರ್ಮೇಷನ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ಇನ್ಫಾರ್ಮೇಷನ್ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.